Audio Jungle. Audio Jungle.
ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿ ಹಬ್ಬವು ಯಾವ ದಿವಸದಂದು ಬಂದಿದೆ ಹಾಗೂ ಲಕ್ಷ್ಮೀ ಪೂಜೆ ಮಾಡುವುದಕ್ಕೆ ಯಾವುದು ಶುಭ ಮುಹೂರ್ತ ಎನ್ನುವುದರ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಲಕ್ಷ್ಮೀ ಪೂಜೆಯನ್ನ ಯಾವಾಗ ಮಾಡಬೇಕು, ಒಳ್ಳೆಯ ಮುಹೂರ್ತ ಯಾವಾಗ, ಲಕ್ಷ್ಮೀ ದೇವಿಯನ್ನ ಬರಮಾಡಿಕೊಳ್ಳಲು ಸ್ಥಿರವಾಗಿ ಮನೆಯಲ್ಲಿ ಉಳಿಸಿಕೊಳ್ಳಲು ಯಾವ ಒಂದು ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು ಅನ್ನುವ ಎಲ್ಲ ಗೊಂದಲಗಳಿಗೆ ಈ ಒಂದು ವಿಡಿಯೋದಲ್ಲಿ ಪೂರ್ಣ ಉತ್ತರ ಸಿಗಲಿದೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು, ಪ್ರತಿ ವರ್ಗದವರು ಕೂಡ ದೀಪಾವಳಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ಶ್ರೀಮಂತರಾಗಲಿ ಬಡವರಾಗಿರಲಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಸಡಗರ ಸಂಭ್ರಮದಿಂದ ಈ ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬದ ಹಿಂದೆ ಒಂದು ಕಥೆಯಿದೆ. ರಾಮನು ರಾವಣನ ವಿರುದ್ಧ ಜಯವನ್ನ ಗಳಿಸಿದ ನಂತರ ಅಯೋಧ್ಯೆಗೆ ಬರುತ್ತಾನೆ. ಆಗ ಅಲ್ಲಿರುವಂತಹ ಅಯೋಧ್ಯೆಯ ಜನರು ದೀಪವನ್ನು ಬೆಳಗಿಸುವ ಮೂಲಕ ವಿಜಯವನ್ನ ಸಂಭ್ರಮಿಸುತ್ತಾರೆ. ಕತ್ತಲೆಯಿಂದ ನಮ್ಮನ್ನು ಬೆಳಕಿಗೆ ತಂದಂತಹ ರಾಮನನ್ನು ಅವರು ಸ್ಮರಿಸುತ್ತಾರೆ. ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ದೀಪಾವಳಿಯನ್ನು ಕಾರ್ತಿಕ ಮಾಸದ ಹದಿನೈದನೇ ದಿನವಾದ ಅಮಾವಾಸ್ಯೆಯಂದು, ವರ್ಷದ ಅತ್ಯಂತ ಕರಾಳ ರಾತ್ರಿಯ ಕಾರ್ತಿಕ ಅಮಾವಾಸ್ಯೆಯಂದು ಆಚರಿಸಲಾಗುತ್ತದೆ. ಮತ್ತು ಈ ವರ್ಷವು ಈ ದೀಪಾವಳಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ ಇಪ್ಪತ್ತು ಸೋಮವಾರ, ಇಪ್ಪತ್ತೊಂದು ಅಕ್ಟೋಬರ್ ಮಂಗಳವಾರ ಎರಡು ದಿನ ಅಮಾವಾಸ್ಯೆ ಬರುವ ಕಾಲದಿಂದ ಹೆಚ್ಚಿನ ಜನರು ಮಹಾಲಕ್ಷ್ಮಿ ಪೂಜೆಯನ್ನ ಸೋಮವಾರ ಪ್ರಾದೋಷಿತ ಕಾಲದಲ್ಲಿ ಸಾಯಂಕಾಲದ ಸಮಯದಲ್ಲಿ ಶುಭ ವೃಷಭ ಲಗ್ನವಿರುವ ಸಮಯದಲ್ಲಿ ಇಪ್ಪತ್ತು ಅಕ್ಟೋಬರ್ದಂದು ಲಕ್ಷ್ಮೀ ಪೂಜೆಯನ್ನ ಮಾಡಲಾಗುತ್ತದೆ. ಇನ್ನು ಮಂಗಳವಾರ ಕೂಡ ಆಚರಿಸಬಹುದು, ಆದರೆ ಅಮಾವಾಸ್ಯೆಯ ತಿಥಿಯು ಪ್ರಾದೋಷಿತ ಕಾಲದಲ್ಲಿ ಇರುವುದಿಲ್ಲ.
ಇಲ್ಲಿ ನೀವು ಮುಖ್ಯವಾಗಿ ನೆನಪಿಟ್ಟುಕೊಳ್ಳಬೇಕೇನೆಂದರೆ ಅಮಾವಾಸ್ಯೆ ತಿಥಿಯಲ್ಲಿಯೇ ನೀವು ಲಕ್ಷ್ಮೀ ದೇವಿಯ ಪೂಜೆಯನ್ನ ಮಾಡಬೇಕು. ಯಾಕಪ್ಪ ಅಂದರೆ ಯಾವುದೋ ಒಂದು ಸಮಯದಲ್ಲಿ ನೀವು ಪೂಜೆಯನ್ನ ಮಾಡಿದ ಲಕ್ಷ್ಮೀ ದೇವಿಯು ನಿಮಗೆ ಒಲಿಯುವುದಿಲ್ಲ. ಹಾಗಾಗಿ ಲಕ್ಷ್ಮೀ ದೇವಿಯನ್ನ ಪೂಜಿಸಬೇಕಾದರೆ ಒಳ್ಳೆಯ ಮುಹೂರ್ತ ನೋಡಿ ಪೂಜೆಯನ್ನ ಮಾಡಬೇಕಾಗುತ್ತದೆ. ಪೂಜೆಗೆ ಅಂತಾನೆ ಒಂದು ಸಮಯ ಅಂತ ಇರುತ್ತದೆ. ಒಳ್ಳೆಯ ಸಮಯದಲ್ಲಿ ನೀವು ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿಯು ಪ್ರಸನ್ನವಾಗುತ್ತಾಳೆ. ನಿಮ್ಮ ಕೋರಿಕೆಗಳನ್ನು ಆದಷ್ಟು ಬೇಗ ಈಡೇರಿಸುತ್ತಾಳೆ. ಜೀವನದಲ್ಲಿ ಹಣದ ಸಮಸ್ಯೆ ಬರುವುದಿಲ್ಲ. ತಾಯಿ ಲಕ್ಷ್ಮೀ ದೇವಿಯನ್ನ ಚಂಚಲ ಮನಸ್ಸಿನವಳು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಸ್ಥಿರ ಸಮಯದಲ್ಲಿ ಆಕೆಯನ್ನ ಆಹ್ವಾನಿಸಿಕೊಂಡರೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀರಾ. ಇನ್ನು ನೀವು ಯಾವುದೋ ಒಂದು ಸಮಯಕ್ಕೆ ಪೂಜೆ ಮಾಡ್ತೀರಾ ಅನ್ಕೊಳ್ಳಿ, ಪೂಜೆ ಮುಹೂರ್ತ ನೋಡ್ದೇನೆ, ಒಳ್ಳೆ ಸಮಯ ನೋಡ್ದೇನೆ ನೀವೇನಾದರೂ ಪೂಜೆ ಮಾಡಿದ್ರೆ ಆಗುವಂಥ ನಷ್ಟ ಹೇಳ್ತೀನಿ ಕೇಳಿ. ನೀವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೂಡ ಹಣ ನಿಮ್ಮ ಹತ್ರ ಉಳಿತಾನೆ ಇರೋದಿಲ್ಲ, ಬರೀ ಖರ್ಚಾಗುತ್ತದೆ. ಸಾಲ ಸೋಲ ಮಾಡ್ಕೊಂಡಿರ್ತೀರ, ಇನ್ನು ನಾನಾ ರೀತಿಯ ಕಷ್ಟವನ್ನು ನೀನು ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಲಕ್ಷ್ಮೀ ಪೂಜೆಯನ್ನು ಒಂದು ಒಳ್ಳೆ ಶುಭ ಮುಹೂರ್ತವನ್ನು ನೋಡಿ ಆ ಶುಭ ಮುಹೂರ್ತದಲ್ಲಿಯೇ ಲಕ್ಷ್ಮೀ ದೇವಿಯನ್ನು ನೀವು ಪೂಜೆ ಮಾಡ್ಕೊಳ್ಬೇಕಾಗುತ್ತದೆ, ಮನೆಗೆ ಆಹ್ವಾನವನ್ನು ಮಾಡ್ಕೊಳ್ಬೇಕಾಗುತ್ತದೆ. ಸರಿಯಾದ ಸಮಯಕ್ಕೆ ಪೂಜೆ ಮಾಡಲಿಲ್ಲ ಅಂದರೆ ಈ ಎಲ್ಲ ಕಷ್ಟಕ್ಕೆ ನೀವು ಜವಾಬ್ದಾರಾಗ್ತೀರಾ. ಹಾಗಾಗಿ ನೀವು ಪೂಜೆ ಮಾಡೋಕ್ಕಿಂತ ಮೊದಲು ಮುಹೂರ್ತ ಯಾವುದು ಚೆನ್ನಾಗಿದೆ, ಯಾವ ಮುಹೂರ್ತದಲ್ಲಿ ಪೂಜೆ ಮಾಡ್ಕೋಬೇಕು ಅಂತ ತಿಳ್ಕೊಂಡಿರಬೇಕು. ದೀಪಾವಳಿ ಹಬ್ಬದಂದು ಲಕ್ಷ್ಮೀ ಪೂಜೆ ಯಾವಾಗ ಮಾಡಬೇಕಂದ್ರೆ ಅಮಾವಾಸ್ಯೆ ತಿಥಿಯೂ ಇರಬೇಕು, ಸ್ಥಿರ ಲಗ್ನವೂ ಇರಬೇಕು ಮತ್ತು ಪ್ರಾದೋಷಿತ ಕಾಲದಲ್ಲಿ ಅದು ಪ್ರಾಪ್ತಿಯಾಗಿರಬೇಕು. ಅಂಥ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನ ನೀವು ಪೂಜೆ ಮಾಡಬೇಕಾಗುತ್ತದೆ. ನಾನಿಲ್ಲಿ ನಿಮಗೆ ಲಕ್ಷ್ಮೀ ದೇವಿಯ ಪೂಜೆ ಮಾಡಲು ಸಲುವಾಗಿ ಶುಭ ಮುಹೂರ್ತವನ್ನು ಹೇಳ್ತಾ ಇದ್ದೀನಿ, ನೋಟ್ ಮಾಡಿ ಇಟ್ಕೊಳ್ಳಿ. ಅಕ್ಟೋಬರ್ ಇಪ್ಪತ್ತರಂದು ಮಧ್ಯಾಹ್ನ ಮೂರು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಪ್ರಾರಂಭವಾಗಿ ಅಕ್ಟೋಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ನಮಗಿಲ್ಲಿ ಪ್ರಾದೋಷಿತ ಕಾಲ ಲಭ್ಯವಾಗುತ್ತಿರುವುದು ಅಕ್ಟೋಬರ್ ಇಪ್ಪತ್ತರಂದು ಸಾಯಂಕಾಲ ಐದು ಗಂಟೆ ನಲವತ್ತಾರು ನಿಮಿಷದಿಂದ ಎಂಟು ಗಂಟೆ ಹದಿನೆಂಟು ನಿಮಿಷದವರೆಗೆ ಇರುತ್ತದೆ.
ಪ್ರಾದೋಷಿತ ಕಾಲದಲ್ಲಿಯೇ ನಾವು ಸ್ಥಿರ ಲಗ್ನ ಕೂಡ ನೋಡಬೇಕಾಗುತ್ತದೆ. ತಾಯಿ ಲಕ್ಷ್ಮೀ ಪೂಜೆ ಮಾಡೋಕೆ ನೀವು ಈ ಲಗ್ನಗಳನ್ನು ನೋಡಬೇಕು. ನಾವು ಮಾಡುವಂತಹ ಪೂಜೆ ಸ್ಥಿರ ಲಗ್ನದಲ್ಲಿ ಇರಬೇಕು. ಹಾಗಾಗಿ ಅಕ್ಟೋಬರ್ ಇಪ್ಪತ್ತರಂದು ವೃಷಭ ಕಾಲ ಪ್ರಾಪ್ತಿಯಾಗುತ್ತಿರುವುದು ಸಾಯಂಕಾಲ ಏಳು ಗಂಟೆ ಎಂಟು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಮೂರು ನಿಮಿಷದವರೆಗೆ ಸ್ಥಿರ ಲಗ್ನ ಇಲ್ಲಿ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ನೀವು ಅಕ್ಟೋಬರ್ ಇಪ್ಪತ್ತೊಂದರಂದು ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಲು ಬರುವುದಿಲ್ಲ. ಯಾಕೆಂದರೆ ಸಂಜೆ ಐದು ಗಂಟೆ ನಲವತ್ತಾರು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಇಲ್ಲಿ ಮುಕ್ತಾಯಗೊಂಡಿದೆ. ಹಾಗಾಗಿ ಈ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇಲ್ಲದ ಸಮಯದಲ್ಲಿ ನೀವು ಲಕ್ಷ್ಮೀ ತಾಯಿಯನ್ನ ಆಹ್ವಾನಿಸಿಕೊಳ್ಳಲು ಬರುವುದಿಲ್ಲ. ಇನ್ನು ಇಪ್ಪತ್ತು ಅಕ್ಟೋಬರ್ದಂದು ಸಂಜೆ ಐದು ಗಂಟೆ ನಲವತ್ತಾರು ನಿಮಿಷದಿಂದ ಎಂಟು ಗಂಟೆ ಹದಿನೆಂಟು ನಿಮಿಷದವರೆಗೆ ಒಳ್ಳೆಯ ಶುಭ ಮುಹೂರ್ತವಿರುತ್ತದೆ. ಹಾಗಾಗಿ ನೀವು ಇಪ್ಪತ್ತು ಅಕ್ಟೋಬರ್ ದಿವಸದಂದೇ ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡ್ಕೋಬೇಕಾಗುತ್ತದೆ. ಇನ್ನೊಂದು ಮಹತ್ವವಾದ ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ. ದೀಪಾವಳಿ ಹಬ್ಬದ ದಿವಸ ಅಂದರೆ ಲಕ್ಷ್ಮೀ ಪೂಜೆಯ ದಿವಸ ನೀವು ಮನೆಗೆ ಧನಿಯಾ ಕಾಳು ಜೊತೆಗೆ ಬೆಳ್ಳಿನೋ ಅಥವಾ ಬಂಗಾರದ ವಸ್ತು ಮನೆಗೆ ತರುವುದು ತುಂಬ ಶುಭವಾದದ್ದು. ಈ ವಸ್ತು ಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತು. ಇದರಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಅನುಗ್ರಹವಿರುತ್ತದೆ. ಹಾಗಾಗಿ ಲಕ್ಷ್ಮೀ ಪೂಜೆಯ ದಿವಸ ಈ ವಸ್ತುಗಳನ್ನು ಖರೀದಿ ಮಾಡುವುದು ತುಂಬ ಸೂಕ್ತವಾದದ್ದು. ಇನ್ನು ಲಕ್ಷ್ಮಿಯ ಪೂಜೆಯ ದಿವಸ ಬೇರೆ ಒಬ್ಬರಿಗೆ ಹಣ ಕೊಡೋದಾಗ್ಲಿ, ಇನ್ನು ಹಾಲು ಮೊಸರು, ಯಾವುದೇ ಮನೆಯಲ್ಲಿರುವ ಧನ ಧಾನ್ಯ ಯಾವುದೇ ಕಾರಣಕ್ಕೂ ಬೇರೆ ಒಬ್ಬರಿಗೆ ಕೊಡಬಾರ್ದು. ಆ ದಿವಸ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರ್ತಾ ಇರ್ತಾಳೆ. ನೀವು ಈ ವಸ್ತುಗಳನ್ನು ಬೇರೆಯೊಬ್ಬರಿಗೆ ಕೊಡುವುದರಿಂದ ಲಕ್ಷ್ಮೀ ದೇವಿಯು ಅವರ ಮನೆಗೆ ಹೋಗುತ್ತಾಳೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಯಾವುದೇ ಹಣ ಆಗಲಿ, ಏನೋ ಧನ ಧಾನ್ಯ ಯಾವುದೇ ಕಾರಣಕ್ಕೂ ಕೊಡಲೇಬಾರ್ದು. ಇನ್ನು ಲಕ್ಷ್ಮೀ ದೇವಿಯ ಪೂಜೆಯನ್ನ ನಿಮ್ಮ ಮನೆಯ ಮುಖ್ಯ ಬಾಗಿಲನ್ನು ತೆರೆದಿಟ್ಟುಕೊಂಡೇ ಪೂಜೆಯನ್ನ ಮಾಡ್ಕೋಬೇಕಾಗುತ್ತದೆ. ಬಾಗಿಲು ಮುಚ್ಚಿ ಪೂಜೆಯನ್ನ ಮಾಡಬಾರ್ದು. ಸಾಧಾರಣವಾಗಿ ನಿಮಗೆಲ್ಲರಿಗೂ ಈ ವಿಷಯ ಗೊತ್ತಿದೆ ಅನ್ಕೋತೀನಿ, ಆದರೆ ಇನ್ನೂ ಒಂದು ಸಾರಿ ಹೇಳ್ತಾ ಇದ್ದೇನೆ. ಲಕ್ಷ್ಮೀ ಪೂಜೆಯನ್ನ ಮನೆಯ ಮುಖ್ಯ ಬಾಗಿಲನ್ನ ತೆಗೆದುಕೊಂಡೇ ಮಾಡಬೇಕು. ಹಾಗೂ ರಾತ್ರಿ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಕೂಡ ಮನೆಯ ಬಾಗಿಲನ್ನು ತೆರೆದೇ ಇರಬೇಕು, ಮುಚ್ಚಬೇಡಿ ಆ ಸಮಯದಲ್ಲಿ. ಯಾಕಂದರೆ ಆ ದಿವಸ ನಾವು ಲಕ್ಷ್ಮೀ ದೇವಿಯನ್ನ ಮನೆಗೆ ಆಹ್ವಾನ ಮಾಡ್ಕೊಳ್ತಾ ಇರ್ತೇವೆ. ಲಕ್ಷ್ಮೀ ದೇವಿಯು ಯಾವ ಸಮಯಕ್ಕೆ ಮನೆಗೆ ಬರ್ತಾಳೆ ಗೊತ್ತಾಗುವುದಿಲ್ಲ. ಹಾಗಾಗಿ ನೀವು ಆ ದಿವಸ ರಾತ್ರಿ ಸ್ವಲ್ಪ ಹೊತ್ತು ಅಂದರೆ ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ಬಾಗಿಲನ್ನು ತೆಗೆದೇ ಇಡಿ. ಇನ್ನು ಲಕ್ಷ್ಮೀ ಪೂಜೆ ಆದ ನಂತರ ಮನೆಯನ್ನು ಗುಡಿಸಬೇಡಿ ಹಾಗೂ ಮನೆಯನ್ನು ಒರೆಸ್ಕೋಬೇಡಿ. ನೀವು ಹೀಗೇನಾದರೂ ಮಾಡಿದ್ರೆ ಲಕ್ಷ್ಮೀ ದೇವಿಯು ಮನೆಯಲ್ಲಿ ಸ್ಥಿರವಾಗಿ ನಿಲ್ಲುವುದಿಲ್ಲ. ಹಾಗಾಗಿ ಮನೆಯನ್ನು ಗುಡಿಸೋದಾಗಲಿ ನೆಲ ಒರೆಸೋದಾಗಲಿ ಆ ದಿವಸ ಪೂಜೆ ಆದ ನಂತರ ಮಾಡಬೇಡಿ. ಹಾಗೂ ಅನ್ನವನ್ನು ವೇಸ್ಟ್ ಮಾಡೋದು, ಅನ್ನ ಡಸ್ಟ್ಬಿನ್ಗೆ ಹಾಕೋದಾಗಲಿ ಚೆಲ್ಲೋದಾಗಲಿ ಆ ದಿವಸ ಮಾಡಬೇಡಿ. ನೀವೇನಾದರೂ ಈ ಥರ ಮಾಡಿದ್ರೆ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಇರುವುದಿಲ್ಲ. ಹಾಗಾಗಿ ಈ ತಪ್ಪುಗಳನ್ನು ಮಾಡಬೇಡಿ. ಆ ದಿವಸ ಪೂಜೆ ಮಾಡುವ ದಿವಸ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಹಾಗೆ ಮನೆಯನ್ನೆಲ್ಲ ಶುಚಿ ಮಾಡಿ ನೀವು ನಿಮ್ಮ ಮನೆಯ ಮುಖ್ಯ ಬಾಗಿಲನ್ನು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ತೆಗೆದಿಟ್ಕೊಳ್ಳಿ. ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಧೂಪ ದೀಪಗಳನ್ನು ಹಚ್ಚಿ ಪೂಜೆ ಮಾಡಿ ಬೆಳಗ್ಗೆ ಎದ್ದು ಬಾಗಿಲು ತೆಗೀರಿ, ರಂಗೋಲಿಯನ್ನು ಹಾಕಿ ದೇವರಿಗೆ ಅಲಂಕಾರಗಳನ್ನು ಮಾಡಿ. ಯಾಕಂದರೆ ಅದು ಲಕ್ಷ್ಮೀ ಬರುವಂತಹ ಸಮಯವಾಗಿದ್ದು, ಹಾಗಾಗಿ ನೀವು ಈ ಕೆಲಸಗಳನ್ನು ಲಕ್ಷ್ಮೀ ಪೂಜೆ ಮಾಡುವ ದಿವಸ ಬೆಳಗ್ಗೆ ಮಾಡಲೇಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಇನ್ನು ಯಾವ ವಸ್ತು ಮನೆಗೆ ತರಬೇಕು, ಯಾವ ವಸ್ತು ಬೇರೆಯೊಬ್ಬರಿಗೆ ಕೊಡಬಾರ್ದು, ಈ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಇನ್ನೂ ಏನಾದರೂ ಕೇಳೋದಿದ್ರೆ ನನಗೆ ಕಮೆಂಟ್ ಮೂಲಕ ಕೇಳಿ, ನಾನು ನಿಮಗೆ ಕಮೆಂಟ್ ಮೂಲಕನೇ ಉತ್ತರ ಕೊಡ್ತೇನೆ. ಇನ್ನು ಲಕ್ಷ್ಮೀ ಪೂಜೆ ಹೇಗೆ ಮಾಡುವುದು ಆ ವಿಡಿಯೋ ಕೂಡ ಬರಲಿದೆ. ಹೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಚ್ಚು ಉಪಯುಕ್ತ ವಿಡಿಯೋಗಳೊಂದಿಗೆ ನಾನು ಸಿಗುತ್ತೇನೆ. ಧನ್ಯವಾದಗಳು.